ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಬನ್ನಿ ಫ್ರೆಂಡ್ಸ್, ಗೌರಿಶಂಕರ ಸೀರಿಯಲಿನ ಇವತ್ತಿನ ಸಂಚಿಕೆ ಏನಾಗ್ತಿದೆ ಅಂತ ನೋಡೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ ಅವರೆಲ್ಲ ಪುಟ್ಟದೊಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಬನ್ನಿ ಫ್ರೆಂಡ್ಸ್, ಸ್ಟಾರ್ಟ್ ಮಾಡೋಣ. ಫ್ರೆಂಡ್ಸ್, ಮೊದಲಿಗೆ ಗಂಗಾ ಗುಂಡನ ಹತ್ರ ಹೇಳ್ತಾ ಇರ್ತಾಳೆ, ನಾಳೆಯಿಂದ ಸ್ಕೂಲ್ ಸ್ಟಾರ್ಟು ಗುಂಡ, ನೀನು ಚೆನ್ನಾಗಿ ಓದಬೇಕು ಆಯಿತಾ, ನಿನಗೋಸ್ಕರ ಚಿಕ್ಕಪ್ಪ ಎಕ್ಸಾಮಿನಲ್ಲಿ ಪಾಸ್ ಆಗಿದ್ದಾರೆ, ನೀನು ತುಂಬ ಚೆನ್ನಾಗಿ ಓದಬೇಕು ನಾಳೆಯಿಂದ ಅಂತ ಹೇಳ್ತಾ ಇರಬೇಕಾದ್ರೆ ಗುಂಡ ಹೇಳ್ತಾನೆ, ಮೊದಲು ಟೈಮ್ ಟೈಮ್ ಸರಿಯಾಗಿ ನನಗೆ ಮೊಟ್ಟೆನ ಕೊಡಿ ಅಂತ ಹೇಳ್ತಾ ಇರ್ತಾನೆ. ಆ ಕಡೆಯಿಂದ ಶಂಕರನ್ ಸಹ ಬರ್ತಾ ಇರ್ತಾನೆ. ಇದೇನು ನಾನು ಓದ್ಕೊ ಅಂತ ಅಂದರೆ ನೀನು ಮೊಟ್ಟೆ ಕೇಳ್ತಿದೀಯಾ ಅಂತ ಗಂಗಾ ಕೇಳ್ತಾ ಇರ್ತಾಳೆ. ಆಗ ಗುಂಡೆ ಹೇಳ್ತಾನೆ, ನೋಡು ಚೆನ್ನಾಗಿ ನಾವು ಮೊಟ್ಟೆ ತಿನ್ನಬೇಕು, ಇಲ್ಲ ಅಂತ ಅಂದರೆ ಸ್ಕೂಲಲ್ಲಿ ಕೋಳಿ ಮೊಟ್ಟೆ ಕೊಡ್ತಾರೆ ಗೊತ್ತಾ ಅನ್ಬೇಕಾದ್ರೆ, ಏಯ್ ಸುಮ್ಮನೆ ಇರೋ, ಹಾಗೆಲ್ಲ ಮಾತಾಡಬಾರ್ದು ಆಯಿತಾ, ನೀನು ತುಂಬ ಚೆನ್ನಾಗೇ ಓದ್ಕೋಬೇಕು, ಏನಾದರೂ ಡೌಟ್ ಇದ್ದರೆ ನನ್ನ ಕೇಳೋ, ನಾನು ಹೇಳ್ಕೊಡ್ತೀನಿ, ನೀನು ಚೆನ್ನಾಗಿ ಓದಿದ್ರೆ ನಿಮ್ಮ ಚಿಕ್ಕಪ್ಪನಿಗೆ ತುಂಬ ಖುಷಿಯಾಗುತ್ತೆ, ಅವ್ರು ಖುಷಿಯಾಗಿದ್ದರೆ ನಾನು ಖುಷಿಯಾಗಿದ್ದಂಗೆ ಕಣೋ ಅಂತ ಹೇಳ್ಬೇಕಾದ್ರೆ ಗುಂಡ ಹೇಳ್ತಾ ಇರ್ತಾನೆ, ಏ ನೀನು ನನಗದೆಲ್ಲ ಹೇಳ್ಕೊಡ್ಬೇಡ ಆಯಿತಾ, ಅದಕ್ಕೆ ಅಂತ ಸ್ಕೂಲಿದೆ ಸುಮ್ಮನೆ ರವಿ ಅಂತ ಹೇಳ್ತಾ ಇರ್ತಾನೆ. ನೋಡು ಗಂಗಾ, ನೀನೇನು ನನಗೆ ಹೇಳ್ಕೊಡೋದು ಬೇಡ, ಏನು ಬೇಡ ಆಯಿತಾ, ನನಗೆ ಅಂತ ಹೇಳ್ಕೊಡೋಕ್ಕೆ ಭುವಿ ಇದ್ದಾಳೆ ಅನ್ಬೇಕಾದ್ರೆ ಈ ಕಡೆ ಗಂಗನಿಗೆ ತುಂಬ ಬೇಜಾರಾಗಿ, ಯಾಕೆ ಗುಂಡ ಈ ಥರ ಹೇಳ್ತಾ ಇದೀಯಾ, ಶಂಕರವ್ರ ಥರ ನಿನಗೂ ನನ್ನ ಕಂಡ್ರೆ ಇಷ್ಟ ಇಲ್ವಾ, ನಾನಂದರೆ ಇಷ್ಟ ಇಲ್ವಾ, ನಾನು ನಿನ್ನೊಳ್ಳೋದಕ್ಕೆ ತಾನೇ ಹೇಳ್ತಾ ಇರೋದು, ಯಾಕೋ ಇಷ್ಟು ಬೇಜಾರು ಮಾಡ್ತಿದೀಯಾ ಅಂತ ಕೇಳ್ತಾ ಇರ್ತಾಳೆ. ಅದಕ್ಕೆ ಗುಂಡ ಹೇಳ್ತಾ ಇರ್ತಾನೆ, ನನಗೆ ಅದೆಲ್ಲ ಗೊತ್ತಿಲ್ಲ, ಇಲ್ಲಿಂದ ನೀನು ಎದ್ದೋಗು, ನಿನಗೇನು ಕಿವಿ ಕೇಳಿಸಲ್ವಾ, ನನಗೆ ಇಷ್ಟ ಇಲ್ಲ ನೀನು ಹೇಳ್ಕೊಡೋದೆಲ್ಲ, ಮೊದಲು ಎದ್ದೋಗು ಅಂತ ಹೇಳ್ತಾ ಇರಬೇಕಾದ್ರೆ ಗಂಗಾ ಕಣ್ಣೀರು ಹಾಕ್ಕೊಂಡು ಎದ್ದೋಗ್ತಾ ಇರ್ತಾಳೆ. ಈ ಕಡೆ ಶಂಕರ ಗುಂಡನ ಹತ್ರ ಬರ್ತಾ ಇರ್ತಾನೆ. ಇನ್ನೊಂದು ಕಡೆ ಗೌರಿ ಭುವಿಗೆ ಹೇಳ್ತಾ ಇರ್ತಾಳೆ, ನೋಡು ಕಂದ, ನೀನು ತುಂಬ ಚೆನ್ನಾಗಿ ಓದಬೇಕು ಆಯಿತಾ, ನಿನ್ನ ಜೊತೆ ಪೊಲೀಸವರು ಬರ್ತಾರೆ ಕಂದ ಆಯ್ತಾ ಅಂದಾಗ ಭುವಿಗೆ ಶಾಕ್ ಆಗಿಬಿಡುತ್ತೆ. ಯಾಕೆಂದರೆ ಶಂಕರನ ಜೊತೆ ಹೇಳ್ತಾ ಇರ್ತಾಳೆ, ಫ್ರೆಂಡ್ ದಿನಾಲೂ ನಾವು ಸಿಗ್ಬೋದು ಆಯಿತಾ, ಮೀಟ್ ಮಾಡೋಣ ಅಂತ ಹೇಳಿದ್ದೆಲ್ಲ ನೆನ್ಪು ಮಾಡಿಕೊಂಡು ಮುಖನ ಡಲ್ ಮಾಡ್ಕೋತಾಳೆ. ಅವರು ನಿನ್ನ ಜೊತೆ ಯಾವಾಗಲೂ ಇರ್ತಾರೆ ಆಯಿತಾ, ನೀನು ಅವಾಗ ಚೆನ್ನಾಗಿ ಓದಿ ದೊಡ್ಡ ವ್ಯಕ್ತಿ ಆಗ್ತೀಯ, ನಿನ್ನ ಜೊತೆ ಪೊಲೀಸವರು ಯಾವಾಗಲೂ ಸಹ ಬಾಡಿಗಾರ್ಡ್ ಆಗಿರ್ತಾರೆ ಅಂತ ಇಲ್ಲಿ ಗೌರಿ ಭುವಿಗೆ ಹೇಳ್ತಾ ಇರ್ತಾಳೆ. ಈ ಕಡೆ ಗಂಗಾ ಬೇಜಾರು ಮಾಡ್ಕೊಂಡು ಕಣ್ಣೀರು ಹಾಕ್ಕೊಂಡು ಹೊರಗಡೆ ಬರ್ತಾಳೆ. ಅದನ್ನು ನೋಡಿ ಶಂಕರ ಗಂಗನ ಹತ್ರ ಬಂದು, ಬೇಜಾರು ಮಾಡ್ಕೋಬೇಡಿ ಆಯಿತಾ, ಅವನು ಸಣ್ಣ ಹುಡುಗ, ಅವನಿಗೇನು ಗೊತ್ತಾಗಲ್ಲ, ಈ ಥರ ಎಲ್ಲ ನಮ್ಮ ಗುಂಡ ಅನ್ಬಾರ್ದಿತ್ತು, ಆದರೂ ಅಂದ, ಸಣ್ಣ ಐಕ್ಳು ಅಲ್ವಾ, ಅವನಿಗೇನು ಗೊತ್ತಾಗಲ್ಲ ಅಂದಾಗ, ಇರಲಿ ಬಿಡಿ ಅವನು ಸಣ್ಣವನಲ್ವ, ಏನೂ ಗೊತ್ತಾಗಲ್ಲ, ನೋಡಿ ನಾನು ನಗ್ತಾ ಇದ್ದೀನಿ, ಅದಕ್ಕೆಲ್ಲ ಬೇಜಾರು ಮಾಡ್ಕೋತಿಲ್ಲ ಅಂತ ಗಂಗಾ ಹೇಳ್ತಾ ಇರ್ತಾಳೆ. ಹಾಗೆ ನೀವು ಇಷ್ಟು ಬೇಗ ಪರೀಕ್ಷೆಯಲ್ಲಿ ಪಾಸಾದ್ರಲ್ಲ, ಅದು ಒಂದು ವಾರದಲ್ಲಿ, ನನಗೆ ತುಂಬ ಖುಷಿ ಆಗ್ತಿದೆ, ನೀವು ಪಟ್ಟ ಪರಿಶ್ರಮಕ್ಕೆ ತಕ್ಕಂತೆ ಫಲ ಸಿಕ್ಕಿದೆ, ಅದೇ ರೀತಿ ಗುಂಡನು ಸಹ ತುಂಬ ಚೆನ್ನಾಗಿ ಓದ್ತಾನೆ, ನೋಡ್ತಾ ಇರಿ ಅಂತ ಹೇಳ್ತಾ ಇರ್ತಾಳೆ. ಹಾಗೆ ಇನ್ನೊಂದು ಮಾತು ಶಂಕರವರೇ, ನಿಮ್ಮನ್ನು ಯಾವತ್ತೂ ಸಹ ನನ್ನನ್ನು ಪ್ರೀತಿ ಮಾಡಿ ನನ್ನ ಮದುವೆ ಆಗಿ ಅಂತ ನಿಮ್ಮನ್ನು ಯಾವತ್ತೂ ನಾನು ಕೇಳ್ಕೊಳ್ಳಲ್ಲ, ನನಗೆ ಗೊತ್ತು ಆಯಿತಾ ಅದೆಲ್ಲ ನಿಮಗೆ ಇಷ್ಟ ಇಲ್ಲ ಅಂತ, ನಾನು ಯಾವತ್ತೂ ಹೊರಗಡೆ ಸುತ್ತಾಡೋಕೆ ಹೋಗೋಣ, ಅಲ್ಲಿಗೆ ಬನ್ನಿ ಇಲ್ಲಿಗೆ ಬನ್ನಿ ಅಂತ ಏನು ಕೇಳಲ್ಲ ಅಂತ ಇಲ್ಲಿ ತುಂಬ ಬೇಜಾರು ಮಾಡ್ಕೊಂಡು ಗಂಗಾ ಹೇಳ್ತಾ ಇರ್ತಾಳೆ.
ಈಗ ಮಾತೆಲ್ಲ ಯಾಕೆ ಅಂತ ಹೇಳ್ತಿರ್ಬೇಕಾದ್ರೆ, ಇಲ್ಲ ನಾನು ಫಸ್ಟು ಹೇಳಿ ಮುಗಿಸ್ತೀನಿ ಆಯಿತಾ, ಇನ್ಮೇಲೆ ಯಾವತ್ತೂ ನಿಮಗೆ ನಾನು ಡಿಸ್ಟರ್ಬ್ ಮಾಡಲ್ಲ ಆಯಿತಾ, ಪ್ರೀತಿ ತಾನಾಗೆ ಹುಟ್ಟಬೇಕು, ಬಲವಂತಾಗಿ ಹುಟ್ಟಬಾರ್ದು ಆಯಿತಾ, ಹಾಗಿದ್ರೆ ಪ್ರೀತಿಗೊಂದು ಅರ್ಥ ಅಲ್ವಾ ಶಂಕರವ್ರೆ ಅಂತ ಹೇಳ್ತಾ ಇರ್ತಾಳೆ. ಛೇ, ನಾನೊಬ್ಳು ಹುಚ್ಚಿ ಆಯಿತಾ, ನಿಮಗೆ ಆಲ್ರೆಡಿ ಗೌರಿ ಮೇಲೆ ನಿಮಗೆ ಪ್ರೀತಿ ಆಗಿದೆ, ಮನಸ್ಸಾಗಿದೆ, ನೀವು ಯಾವತ್ತೂ ಸಹ ಅವಳನ್ನು ಬಿಟ್ಕೊಡೋದು ಇಲ್ಲ ಅಂತ ನನಗೆ ಚೆನ್ನಾಗಿ ಗೊತ್ತು. ಅಂದಮೇಲೆ ನನ್ನ ಮೇಲೆ ಹೆಂಗೆ ನಿಮಗೆ ಪ್ರೀತಿ ಹುಟ್ಟುತ್ತೆ ಅಲ್ವಾ ಶಂಕರವ್ರೆ ಅಂತ ಹೇಳ್ಕೊಂಡು ಬೇಜಾರು ಮಾಡ್ಕೋತಾ ಇರ್ತಾಳೆ. ನೋಡಿ ಶಂಕರವ್ರೆ, ನೀವು ಗೌರಿನ ಮರೆತು ನನ್ನನ್ನು ಪ್ರೀತಿ ಮಾಡ್ತೀರಾ ಅನ್ನೋ ಭ್ರಮೆಯಲ್ಲಿದ್ದೆ, ಆದರೆ ಇವಾಗ ನನಗೆ ತುಂಬ ಚೆನ್ನಾಗಿ ಅರ್ಥ ಆಗಿದೆ, ನೀವು ಗೌರಿನ ಯಾವತ್ತೂ ಬಿಟ್ಕೊಡಲ್ಲ, ನಿಮ್ಮ ಮನಸ್ಸಲ್ಲೇ ಪೂಜಿಸ್ತಾ ಇದ್ದೀರಾ ಅಂತ ಗೊತ್ತಾಯಿತು. ಅಂದಮೇಲೆ ಯಾಕೆ ನಾನು ಇಷ್ಟಪಡಲಿ ಆಯಿತಾ, ಅದೆಲ್ಲ ಬಿಟ್ಟಾಕಿ ಸರಿ ಟೈಮ್ ಆಗಿದೆ ಮಲ್ಗೋಣ ಅಂತ ಹೋಗ್ತಾ ಇರ್ತಾಳೆ. ಮತ್ತೆ ಬಂದು ಶಂಕರನ ಕೈ ಹಿಡ್ಕೊಂಡು ಮತ್ತೆ ಕೇಳ್ತಾ ಇದ್ದೀನಿ, ದಯವಿಟ್ಟು ನನ್ನ ಕ್ಷಮಿಸಿ, ಮತ್ತೆ ಯಾಕೆ ಮಾತಾಡ್ತೀನಿ ಅಂತ ಬೇಜಾರು ಮಾಡ್ಕೋಬೇಡಿ, ನಿಮಗೆ ತುಂಬ ನೋವು ಕೊಟ್ಟಿದ್ದೀನಿ ಆಯಿತಾ, ಇನ್ಮೇಲೆ ಯಾವತ್ತೂ ಅದನ್ನು ನಾನು ನೋವು ಕೊಡಲ್ಲ, ನಿಮ್ಮನ್ನು ಚೆನ್ನಾಗಿ ನೋಡ್ಕೋತೀನಿ ಅಂತ ಹೇಳ್ತಾ ಇರ್ತಾಳೆ. ಹಾಗೆ ಬೇಜಾರು ಮಾಡ್ಕೋಬೇಡಿ, ಆಯಿತು ಹೋಗಿ ಮಲ್ಕೊಳ್ಳಿ ಅಂತ ಕ್ಷಮಿಸಿ ಅಂತ ಹೇಳ್ಬಿಟ್ಟು ಈ ಕಡೆ ಗಂಗಾ ಹೊರಟೋಗ್ತಾಳೆ. ಆಗ ಶಂಕರ ಯೋಚನೆ ಮಾಡ್ತಾ ಇರ್ತಾನೆ, ಗೌರಿ ಅಂದಿದ್ದ ಮಾತನ್ನೆಲ್ಲ ನೆನಪಿಸ್ಕೋತಾ ಇರ್ತಾನೆ. ನಿನ್ನ ಜೊತೆ ಇದ್ದವ್ರಿಗೆಲ್ಲ ನೋವು, ನೀನು ಯಾವಾಗಲೂ ಸಹ ನೋವೇ ಕೊಡ್ತೀಯಾ, ನಿನ್ನ ಬಿಟ್ಟು ಬಂದು ನಾನು ಒಳ್ಳೆ ಕೆಲಸ ಮಾಡಿದೆ, ಇಲ್ಲ ಅಂದರೆ ನಾನು ಮುದ್ದೆ ಮುರಿಬೇಕಿತ್ತು, ಇವಾಗ ನನ್ನ ಪ್ರೊಫೆಷನಲ್ ನಾನು ಇದ್ದೀನಿ ಅಂತ ಹೇಳಿದ್ದೆಲ್ಲ ನೆನಪಿಸ್ಕೊಂಡು ಈ ಕಡೆ ಶಂಕರ ಬೇಜಾರು ಮಾಡ್ಕೋತಾ ಇರ್ತಾನೆ.
ಇನ್ನೊಂದು.
ಭುವಿ ವಿಜಿನ ಕೂಗ್ಕೊಂಡು ಬರ್ತಾ ಇರ್ತಾಳೆ ಟೆನ್ಷನಿಂದ. ವಿಜಿ ವಿಜಿ ಅಂತ ಭುವಿ ಕೂಗ್ತಾ ಇರಬೇಕಾದ್ರೆ ಏನಾಯ್ತು ಭುವಿ ಹೇಳು ಅಂದಾಗ, ನೋಡು ವಿಜಿ ನಾಳೆ ಸ್ಕೂಲ್ ಸ್ಟಾರ್ಟ್ ಆಗ್ತಿದೆ ಆಯಿತಾ, ನಾನು ಬ್ಯಾಡ್ ಬಾಯ್ ಫ್ರೆಂಡ್ನ ಮೀಟ್ ಮಾಡೋಕ್ಕೆ ಆಗಲ್ಲ ಅಂದಾಗ ಯಾಕೆ ಅಂತ ವಿಜಿ ಕೇಳ್ತಾ ಇರಬೇಕಾದ್ರೆ, ಇನ್ನೇನು ಮಾಡಲಿ ಅಮ್ಮ ಆ ಸೆಕ್ಯೂರಿಟಿನ ಅಂತ ಪೊಲೀಸ್ ಅವರ ನನ್ನ ಜೊತೆ ಬಿಟ್ಟಿದ್ದಾಳೆ, ನಾನು ಹೇಗೆ ಬ್ಯಾಡ್ ಬಾಯ್ನ ಫ್ರೆಂಡ್ನ ಮೀಟ್ ಮಾಡಲಿ ಅಂದಾಗ, ಹೌದಾ ಯಾಕೆ ಈ ಥರ ಮಾಡಿದ್ಲು, ಗೌರಿಗೆ ಏನಾಗಿದೆ ಅಂತ ವಿಜಿ ಸಹ ಟೆನ್ಷನ್ ಮಾಡ್ಕೊತಿರ್ತಾಳೆ. ಅಲ್ಲ ವಿಜಿ ಈ ಥರ ಮಾಡಿದರೆ ನಾನು ಬ್ಯಾಡ್ ಬಾಯ್ ಫ್ರೆಂಡ್ನ ಹೇಗೆ ಮೀಟ್ ಆಗಲಿ, ನೀನೇ ಹೇಳು ಆಯಿತಾ, ಇದಕ್ಕೆ ಏನಾದ್ರು ಒಂದು ನೀನೇ ಸೊಲ್ಯೂಷನ್ ಹುಡುಕು, ಪ್ಲೀಸ್ do something ಅಂತ ಇಲ್ಲಿ ತುಂಬ ರಿಕ್ವೆಸ್ಟ್ ಮಾಡ್ಕೋತಿರ್ಬೇಕಾದ್ರೆ ಏನಾದರೂ ಮಾಡೋಣ ಅಂತ ಅನ್ಕೋತಿರ್ಬೇಕಾದ್ರೆ ಅಲ್ಲಿ ಆನಂದ್ ಬರ್ತಾನೆ. ಆನಂದ್ ಬಂದು ನೀವಿಬ್ಬರು ಏನು ಮಾತಾಡ್ಕೋತಿದ್ದೀರಾ ನಂಗೊಂದು ಸ್ವಲ್ಪ ಹೇಳಿ, ಯಾಕೆಂದರೆ ನಾನು ರೂಮಲ್ಲಿ ಕೂತು ಕೂತು ಬೇಜಾರಾಗಿದೆ, ಅದೇನು ಐಡಿಯಾ ನಾನು ಹೇಳ್ತೀನಿ ಹೇಳಿ ಅಂದಾಗ, ಅಯ್ಯೋ ಆನಂದ್ ಏನು ಗೊತ್ತಾ, ಈಗ ಬ್ಯಾಡ್ ಬಾಯ್ ಫ್ರೆಂಡ್ನ ಮೀಟ್ ಮಾಡೋಕ್ಕಾಗಲ್ಲ, ನಮ್ಮ ಪ್ಲ್ಯಾನೆಲ್ಲ ಉಲ್ಟಾ ಆಗಿದೆ ಅಂತ ಇಲ್ಲಿ ಭುವಿ ಹೇಳ್ತಾ ಇರ್ತಾಳೆ. ಅದಕ್ಕೆ ಆನಂದ್ ಹೇಳ್ತಾ ಇರ್ತಾನೆ, ಯಾಕಮ್ಮ ಏನಾಯಿತು ಅಂತ ಅಂದಾಗ, ಏನು ಗೊತ್ತಾ ಆನಂದ್, ಅಮ್ಮ ಸೆಕ್ಯೂರಿಟಿನ ಫಿಕ್ಸ್ ಮಾಡಿದ್ದಾಳೆ, ನಾನು ಹೆಂಗೆ ನನ್ನ ಬ್ಯಾಡ್ ಬಾಯ್ ಫ್ರೆಂಡ್ನ ಮೀಟ್ ಮಾಡಲಿ, ನಿನಗೂ ಮೀಟ್ ಮಾಡ್ಸೋಕ್ಕಾಗಲ್ಲ ಅಂದಾಗ, ಅದ್ಯಾಕೆ ನೀನು ಟೆನ್ಷನ್ ಮಾಡ್ಕೋತೀಯ, ಈ ಆನಂದ್ ಇಲ್ವಾ, ನಾನು ಇರೋದೇ ನಿನಗೋಸ್ಕರ ಆಯಿತಾ ಚಿನಿಮಿ, ನೀನೇನು ಟೆನ್ಷನ್ ತೊಗೋಬೇಡ, ನಾನು ಮತ್ತು ವಿಜಿ ಇದ್ದೀವಲ್ಲ, ಏನಾರ ಒಂದು ಪ್ಲ್ಯಾನ್ ಮಾಡ್ತೀವಿ ಅಂತ ಅಂದಾಗ, ಏನು ಮಾಡ್ತೀರಾ ಅಂದಾಗ, ನಾವೇನೋ ಮಾಡ್ತೀವಿ ಅಲ್ವಾ ವಿಜಿ ಅಂದಾಗ, ನೀವು ಇಷ್ಟೇ ಹೇಳಿದಿರ ಅಂದಮೇಲೆ ಟೆನ್ಷನ್ ಯಾಕೆ ಅಪ್ಪಾಜಿ, ಏನಾದರೂ ಮಾಡೋಣ ಅಂದಾಗ ಈ ಕಡೆ ಭುವಿ ತುಂಬ ಖುಷಿ ಪಡ್ತಾ ಇರ್ತಾಳೆ. ಇನ್ನೊಂದು ಕಡೆ ಭೈರಾದೇವಿ ಗಂಗನ್ನ ಕೇಳ್ತಾ ಇರ್ತಾಳೆ, ನಮ್ಮ ಪ್ಲ್ಯಾನ್ ಏನಾಯಿತು, ಎಲ್ಲಿಗೆ ಬಂತು ಅಂತ ಹೇಳ್ತಾ ಇರಬೇಕಾದ್ರೆ, ನೋಡಿ ಅತ್ತೆವ ನನಗೆ ನಮ್ಮ ಪ್ಲ್ಯಾನ್ ಸಕ್ಸಸ್ ಆಗೋದು ಅಷ್ಟೇ ನನಗೆ ಇಂಪಾರ್ಟೆಂಟ್ ಆಯಿತಾ, ಅದರಿಂದ ಎಷ್ಟೇ ನೋವಾಗಲಿ ಎಷ್ಟೇ ತೊಂದರೆ ಆಗಲಿ ಅದನ್ನೆಲ್ಲ ನಾನು ಸಹಿಸ್ಕೊತಿದ್ದೀನಿ, ಖಂಡಿತ ಈ ಪ್ಲ್ಯಾನ್ನ ಸಕ್ಸಸ್ ಮಾಡ್ತೀನಿ ಅಂತ ಕೋಪ ಮಾಡಿಕೊಂಡು ಇಲ್ಲಿ ಗಂಗಾ ಹೇಳ್ತಾ ಇರ್ತಾಳೆ. ನೋಡಿ ಅತ್ತೆವ, ಆ ಪಾರ್ವತಿ ಬೈಯೋದ್ರಿಂದ ಹಿಡಿದು ಆ ಗುಂಡ ಆಡೋ ಮಾತನ್ನೆಲ್ಲ ನಾನು ಸಹಿಸ್ಕೊಂಡಿದ್ದೀನಿ, ಎಷ್ಟಂತಾರೋ ಅನ್ಲಿ, ಈ ಹೆಣ್ಮಗಳು ಇಷ್ಟು ಒಳ್ಳೆಯವಳು ಅನ್ಬೇಕು, ಆ ರೀತಿ ನಾನು ಚೆನ್ನಾಗೇ ನಾಟಕ ಮಾಡ್ತಿದ್ದೀನಿ, ಏನೇ ಬಂದರೂ ನಾನು ಎದುರಿಸ್ತೀನಿ ಅಂತ ಹೇಳ್ತಾ ಇರಬೇಕಾದ್ರೆ, ಹೌದು ಕಣವ, ನಾವು ಇದನ್ನೆಲ್ಲ ಕಲ್ಲು ಮುಳ್ಳು ಎಲ್ಲನೂ ನಾವು ದಾಟ್ಕೊಬಂದರೆ ಅಷ್ಟೇ ನಮ್ಮ ಪ್ಲ್ಯಾನ್ ಸಕ್ಸಸ್ ಆಗೋದು, ಒಂದಲ್ಲ ಒಂದು ದಿನ ನನ್ನ ಮಗ ಬೈರ ನಿನ್ನ ಕುತ್ತಿಗೆಗೆ ತಾಳಿ ಕಟ್ಟೆ ಕಟ್ತಾನೆ, ನೋಡ್ತಾ ಇರು ಅಂತ ಹೇಳ್ತಾ ಇರ್ತಾಳೆ. ಹಾಗೆ ಆಗಬೇಕು, ಅವನು ನನ್ನ ಗಂಡ ಆಗಲೇಬೇಕು. ಯಾಕೆ ಗೊತ್ತಾ ಅತ್ತೆವ, ಆ ಗುಂಡ ಎಷ್ಟು ಬೈದರೂ ಸಹ ನಾನು ಸುಮ್ಮನೆ ಇದ್ದ, ನನ್ನ ಕಣ್ಮುಂದೆ ಓಡಾಡೋ ಚಿಲ್ಟಾರಿ ಈ ಥರ ಎಲ್ಲ ಮಾತಂದ್ರೂ ಸಹ ನಾನು ಸುಮ್ಮನೆ ಬಂದೆ ಅಂತಂದರೆ ಯಾಕೆ ಗೊತ್ತಾ, ಅಲ್ಲಿ ಶಂಕರವರಿದ್ದರು, ಅದನ್ನೆಲ್ಲ ಕೇಳಿಸ್ಕೊತಿದ್ರು. ನನ್ನ ಮೇಲೆ ಅನುಕಂಪ ಬರಲಿ ಅಂತ ನಾನು ಈ ಥರ ನಾಟಕ ಮಾಡಿದೆ, ಒಂದಲ್ಲ ಒಂದು ದಿನ ನನ್ನವನು ಹಾಕ್ತಾನೆ ಅಂತ ಇಲ್ಲಿ ನಗಾಡ್ಕೊಂಡು ತನ್ನ ಪ್ಲ್ಯಾನ್ನ ಹೇಳ್ತಾ ಇರ್ತಾಳೆ. ಇದೆಲ್ಲ ನಾಟಕ ಮಾಡ್ತಾಯಿದ್ದೀನಿ ಅಂತ ಅವರಿಗೆ ಗೊತ್ತಿಲ್ಲ. ಈ ನಾಟಕ ಮಾಡ್ತಾ ಒಂದೊಂದೇ ಮೆಟ್ಲನ್ನು ಹತ್ತಿ ನಾನು ಶಂಕರವ್ರ ಮನಸ್ಸನ್ನ ಗೆಲ್ತೇ ಗೆಲ್ತೀನಿ ಅಂತ ಹೇಳ್ಬೇಕಾದ್ರೆ ಅವಳಿಗೆ ದೃಷ್ಟಿ ತೆಗೆದು ಭೈರದೇವಿ ಒಳ್ಳೆ ಹುಡುಗಿ ನೀನು ಅಂತ ಹೇಳ್ತಾ ಇರ್ತಾಳೆ. ನೋಡವ್ವ, ಒಂದೇ ಒಂದು ಸಲ ನಿನ್ನ ಕುತ್ತಿಗೆಗೆ ತಾಳಿ ಬಿದ್ದರೆ ಸಾಕು, ಅವಾಗ ಏನು ಮಾಡೋಕ್ಕಾಗಲ್ಲ ಅಂತ ಅಂದಾಗ ನಿಮ್ಮ ಜೊತೆ ನಾನು ಯಾವಾಗಲೂ ಇರ್ತೀನಿ ಅತ್ತೆವ ಅಂತ ಗಂಗಾ ಹೇಳ್ತಾ ಇರ್ತಾಳೆ. ಅದು ಯಾವಳೋ ಶಂಕರಿಗೆ ಕಾಲ್ ಮಾಡ್ತಿದ್ಲು, ಅವಳು ಮಾಡಿದ ತಕ್ಷಣ ನಿನ್ನನ್ನು ಸಹ ಬಿಟ್ಟು ಹೋದ, ಅವಳು ಯಾರು ಅಂತ ಫಸ್ಟು ನೀನು ಕಂಡು ಹಿಡಿಯವ ಅಂದಾಗ ಕಂಡು ಹಿಡ್ದೇ ಇರ್ತೀನಿ ಅತ್ತೆವ, ಯಾಕೆ ಗೊತ್ತಾ, ನಾನು ಅಷ್ಟು ಕೇಳ್ದಲೇ ಹೇಳ್ದಲೇ ಕ್ರಿಮಿನಲ್ ಲಾಯರ್ ಗಂಗಾ ನಾನು, ಅದ್ಯಾರು ಅಂತ ಕಂಡಿಡ್ದು ನಿಮ್ಮ ಹತ್ರ ನಾನು ಒಪ್ಸೇ ಒಪ್ಪಿಸ್ತೀನಿ ಅಂತ ಹೇಳ್ತಾ ಇರ್ತಾಳೆ. ಅದಕ್ಕೆ ಭೈರದೇವಿ ಹೇಳ್ತಾ ಇರ್ತಾಳೆ, ಶಬಾಷ್ ಗಂಗಾ ಶಬಾಷ್ ಆಯಿತಾ, ಇವಾಗ ಅನ್ನಿಸ್ತಿದೆ ಈ ಭೈರದೇವಿಗೆ ತಕ್ಕ ಸೊಸೆ ನೀನು ಅಂತ ಹೇಳ್ಬೇಕಾದ್ರೆ ಇಬ್ಬರು ಒಳ್ಳೊಳಗೆ ನಗಾಡ್ತಾ ಇರ್ತಾರೆ. ಇನ್ನೊಂದು ಕಡೆ ಶಂಕರ ಗುಂಡನ್ನ ರೆಡಿ ಮಾಡ್ತಾ ಇರ್ತಾನೆ. ಟೈ ಶೂ ಎಲ್ಲ ಹಾಕಿ ರೆಡಿ ಮಾಡ್ತಿರ್ಬೇಕಾದ್ರೆ ಇದೆಲ್ಲ ಸರಿಯಾಗಿ ಹೋಗ್ಬೇಕು ಕಣೋ, ಸರಿಯಾಗಿ ಮಾಡ್ಕೋ ಆಯ್ತಾ ಅನ್ಬೇಕಾದ್ರೆ ಇದೆಲ್ಲ ಯಾಕೆ ಬಾಸು ಅಂತ ಹೇಳ್ಬೇಕಾದ್ರೆ, ಹೇ ನಿನಗೆ ಗೊತ್ತಿಲ್ಲ, ಸ್ಕೂಲಿಗೆ ಟೈಮ್ ಟೈಮಿಗೆ ಹೋಗಬೇಕು ಮತ್ತು ಚೆನ್ನಾಗಿ ರೆಡಿಯಾಗಿ ಹೋಗಬೇಕು, ಕೂದಲು ಯಾಕೆ ಹಿಂಗೆ ಹಿಂಗೆ ನಿಂತೈತೆ, ತಡೀಲಿ ಪಂಕು ಎಣ್ಣೆ ತಗೊಬಾ ಹಚ್ಚುತ್ತೀನಿ ಅಂತ ಹೇಳ್ತಿರ್ಬೇಕಾದ್ರೆ, ಏ ಸುಮ್ಮನಿರು ಬಾಸು ನಿನಗೆ ಗೊತ್ತಾಗಲ್ಲ, ಎಣ್ಣೆ ಎಲ್ಲ ಹಚ್ಕೊಂಡು ನಾವು ಸ್ಕೂಲಿಗೆ ಹೋಗಬಾರ್ದು ಅಂತ ಹೇಳ್ತಾ ಇರಬೇಕಾದ್ರೆ ಈ ಕಡೆ ಗಂಗಾ ಮತ್ತು ಭೈರದೇವಿ ಒಳ್ಳೊಳಗೆ ನಗಾಡ್ತಾ ಇರ್ತಾರೆ. ಏ ಬಾಸು ಇದೆಲ್ಲ ನಿನಗೆ ಗೊತ್ತಾಗಲ್ಲ ಆಯಿತಾ, ಇದೆಲ್ಲ ಫ್ಯಾಷನ್ ಅಂತ ಗುಂಡ ಹೇಳ್ತಿರ್ಬೇಕಾದ್ರೆ ಏನ್ಲ ಹಿಂಗಂತೀಯ, ಫ್ಯಾಷನ್ ಎಲ್ಲ ಹೆಣ್ಮಕ್ಳಿಗೆ ಮಾತ್ರ ಅಷ್ಟೇ ಆಯಿತಾ, ಹೋಗ್ಲಿ ಬಿಡು, ನೀನು ತುಂಬ ಚೆನ್ನಾಗಿ ಕಾಣ್ತಿದ್ಯಾ, ಯಾವುದಕ್ಕೇನು ಕಮ್ಮಿ ಇಲ್ಲ ಅಂತ ಹೇಳ್ತಾ ಇರಬೇಕಾದ್ರೆ ಇಲ್ಲಿ ಒಂದು ಮೆಸೇಜ್ ಬರುತ್ತೆ ಶಂಕರನಿಗೆ. ಆಗ ಶಂಕರ ಮೆಸೇಜ್ ನೋಡಿ ಹೇಳ್ತಾ ಇರ್ತಾನೆ, ರೌಡಿ ಬೇಬಿ ಮೆಸೇಜ್ ಮಾಡಿದಲ್ಲ ಕಣ್ಲ, ಸ್ಕೂಲ್ ಹತ್ರ ಸಿಗೋದು ಬೇಡ, ಬೇರೆ ಎಲ್ಲಾರು ಸಿಗೋಣ ಅಂತ ಅಂದಾಗ ಯಾಕಿರ್ಬೋದು ಅಂತ ಗುಂಡ ಕೇಳ್ತಾ ಇರ್ತಾನೆ. ಅದೆಲ್ಲ ನನಗೆ ಗೊತ್ತಿಲ್ಲ, ಓಕೆ ಅಂತ ಮೆಸೇಜ್ ಮಾಡಿದ್ದೀನಿ ಬಿಡು ಅಂದ್ಬಿಟ್ಟು ನಮ್ಮ ಹುಡುಗ ರೆಡಿ ಆದ ಅಂತ ಅನ್ಬೇಕಾದ್ರೆ ಗುಂಡ ಹೇಳ್ತಾನೆ, ನಂಗೆ ಹೊಟ್ಟೆ ಹಸಿವಾಗಿದೆ ಅಂದಾಗ ಪಾರ್ವತಿ ತಗೊಳ್ಳ ಅಂತ ತಿಂಡಿ ತಂದ್ಕೊಟ್ಟು ಕೊಡ್ತಾಳೆ. ತಿಂಡಿನ ಚೆನ್ನಾಗಿ ತಿಂತಾ ಇರೋದು ನೋಡಿ ಎಲ್ಲರೂ ನಗಾಡ್ತಾ ಇರ್ತಾರೆ. ಅಷ್ಟೊತ್ತಿಗೆ ಸ್ಕೂಲಿಗೆ ಡಬ್ಬಿ ಏನು ಹಾಕಿದ್ದೀರಾ ಅಂತ ಅಂದಾಗ ಪಂಕು ಡಬ್ಬಿ ತಗೊಬಿಟ್ಟು ತಗೊಳ್ಳಿ ಅಂತ ಕೊಟ್ಟಾಗ, ಇದೇನೇ ಪಂಕು ಇಷ್ಟೇ ಎಷ್ಟು ಚಿಕ್ಕ ಡಬ್ಬಿ ಹಾಕಿದ್ಯಾ ಅಂದಾಗ ಎಲ್ಲರೂ ಬಾಯಿ ಮೇಲೆ ಬೆರಳಿಟ್ಕೋತಾರೆ. ಈ ಕಡೆ ಪಂಕು ಹೇಳ್ತಾಳೆ, ಏನ್ಲ ಹಿಂಗಂತಿದ್ಯಾ, ಈ ಚಿಕ್ಕ ವಯಸ್ಸಿನಲ್ಲಿ ಇಷ್ಟೇ ಡಬ್ಬಿ ಸಾಕು ಕೊಂಡ್ಲ, ಅದರಲ್ಲಿ chicken biryani, mutton biryani, chicken fry ಎಲ್ಲ ಇದೆ, ಲಾಸ್ಟ್ ಬಾಕ್ಸಲ್ಲಿ ಕಳ್ಳಿ ಬೋಟು ಇದೆ, ಎರಡು ಮೊಟ್ಟೆನೂ ಇದೆ ಅಂದಾಗ ವೆರಿ ಗುಡ್ ಪಂಕು, ತುಂಬ ಒಳ್ಳೆ ಕೆಲಸ ಮಾಡಿದ್ಯಾ, ಇದೇ ಫಸ್ಟ್ ಟೈಮ್ ನೀನು ಒಳ್ಳೆ ಕೆಲಸ ಮಾಡಿರೋದು ಆಯಿತಾ, ಹೀಗೆ ಮಾಡು, ಬೇಕಂದರೆ ಸ್ಕೂಲಿಂದಲೇ ಹೇಳಿ ಕಳಿಸ್ತೀನಿ ಅಂತ ಅಂದಾಗ ಎಲ್ಲರೂ ನಗಾಡ್ತಾ ಇರ್ತಾರೆ. ಆವಾಗ ಪಾರ್ವತಿ ಹೇಳ್ತಾಳೆ, ಶಂಕರ ನೀನು ಚಿಕ್ಕ ವಯಸ್ಸಿನಲ್ಲಿದ್ದಾಗ ಇದೇ ರೀತಿ ತರಲೆ ಮಾಡ್ತಿದ್ದೆ ಅಂದಾಗ ಶಂಕರ ನಗಾಡ್ತಾ ಇರ್ತಾನೆ. ಈ ಕಡೆ ಗುಂಡ ಹೇಳ್ತಾ ಇರ್ತಾನೆ, ನೋಡು ಬಾಸು ಇಬ್ಬರು ಸೇಮ್ ಸೇಮ್ ಇದ್ದೀವಲ್ವ ಅಂದಾಗ, ಹೌದು ಇಬ್ಬರು ಸೇಮ್ ಸೇಮ್ ಇದ್ದೀವಿ, ಇವಾಗ ಸ್ಕೂಲಿಗೆ ಹೋಗೋಕ್ಕೂ ಮುಂಚೆ ನಾನೊಂದು ಕೆಲಸ ಹೇಳ್ತೀನಿ ಮಾಡು ಅಂತ ಅಂದಾಗ, ಏನು ಬಾಸು ಅದು ಹೇಳಾಯ್ತಾ, ನಿನಗೋಸ್ಕರ ನಾನು ಮಾಡ್ತೀನಿ ಅಂದಾಗ ಸ್ಕೂಲಿಗೆ ಹೋಗೋಕ್ಕೂ ಮುಂಚೆ ನೀನು ದೊಡ್ಡವ್ರ ಹತ್ರ ಆಶೀರ್ವಾದ ತಗೋ ಅಂತ ಹೇಳ್ತಾ ಇರ್ತಾನೆ. ಏನು ಬಾಸು ಇದನ್ನು ಮಾಡಲೇಬೇಕಾ ಅಂದಾಗ ಹೋಗ್ಲಾ ಸುಮ್ಮನೆ ಅಂತ ಹೇಳ್ತಿರ್ಬೇಕಾದ್ರೆ ಸರಿ ನಿನ್ನ ಆಸೆ ಯಾಕೆ ನಿರಾಸೆ ಮಾಡಲಿ ಅಂತ ಎಲ್ಲರ ಹತ್ರ ಗುಂಡ ಆಶೀರ್ವಾದ ತಗೋತಾ ಇರ್ತಾನೆ.
ಈ ಕಡೆ ಗುಂಡ ಎಲ್ಲರ ಹತ್ರ ಆಶೀರ್ವಾದ ಮಾಡ್ಕೋತಾ ಇರ್ತಾನೆ. ಅವಾಗ ಗಂಗನ ಹತ್ರ ಬಂದ್ಬಿಟ್ಟು ಇವಳ ಹತ್ರ ನಾನು ಆಶೀರ್ವಾದ ಮಾಡ್ಕೋಬೇಕಾ, ಬೇಡ ನನಗಿಷ್ಟ ಇಲ್ಲ ಅಂತ ಅಂದಾಗ ಯಾಕ್ಲ ಹಿಂಗಂತೆ, ಅವರು ದೊಡ್ಡವರು ಅಂತ ಹೇಳ್ತಾ ಇರಬೇಕಾದ್ರೆ ನನಗೆ ಅದೆಲ್ಲ ಗೊತ್ತಿಲ್ಲ, ಇವಳ ಕಾಲಿಗೆ ಬೀಳಲ್ಲ ಆಯಿತಾ ಅಂದಾಗ ಗಂಗಾ ಸರಿಯಾಗಿ ಹೇಳ್ದೆ ಆಯಿತಾ, ನಾನೇನು ದೊಡ್ಡೋಳಲ್ಲ, ದೊಡ್ಡ ಸಾಧನೆ ಮಾಡಿಲ್ಲ, ನೀನು ಸರಿಯಾಗಿ ಹೇಳ್ದೆ, ವೆರಿ ಗುಡ್ ಮಗನೇ ಅಂತ ಅಂದಾಗ ಮುಖ ತಿರ್ಸ್ಕೊಂಡು ಗುಂಡ ಹೋಗ್ತಾನೆ. ನೀನು ದೊಡ್ಡವನಲ್ವಾ, ನೀನು ಸಹ ಆಶೀರ್ವಾದ ಮಾಡು ಅಂತ ಅಂದಾಗ ನನ್ನ ಆಶೀರ್ವಾದ ಯಾವಾಗಲೂ ಸಹ ನಿನ್ನ ಮೇಲೆ ಇರುತ್ತೆ ಕಣೋ ಗುಂಡ, ನೀನು ಒಂದಿನ ದೊಡ್ಡವನಾಗಿ ದೊಡ್ಡ ಕಾರಲ್ಲಿ ಶೂಟು ಬೂಟು ಹಾಕ್ಕೊಂಡು ನಮ್ಮ ಮನೆ ಮುಂದೆ ಬಂದು ನಿಲ್ಲಬೇಕು, ಅವಾಗ ನಾನು ಹೇಳ್ತೀನಿ ನೀನು ಚಡ್ಡಿ ಹಾಕ್ತಿದ್ದು ನಾನೇ ಅಂತ ಅಂದಾಗ ಮನೆಯವರೆಲ್ಲ ನಗಾಡ್ತಾ ಇರ್ತಾರೆ. ಸರಿ ಆಯಿತು ಬಾ ಹೋಗೋಣ, ಟೈಮ್ ಆಯಿತು ಅಂತ ಗುಂಡನ ಕರ್ಕೊಂಡು ಈ ಕಡೆ ಶಂಕರ ಸ್ಕೂಲಿಗೆ ಹೋಗ್ತಾನೆ. ಇನ್ನೊಂದು ಕಡೆ ಶಂಕರ ಹೋಗಿದ್ದನ್ನು ನೋಡಿ ಗಂಗಾ ಬಂದುಬಿಟ್ಟು ಫೋಟೋ ಇಟ್ಕೊಂಡು ಮುತ್ತು ಕೊಟ್ಕೊಂಡು ನೀವೆಷ್ಟು ಚೆನ್ನಾಗಿದ್ದೀರಾ, ನಿಮ್ಮನ್ನು ಕಂಡ್ರೆ ನನಗೆ ತುಂಬ ಇಷ್ಟ, ಆದರೆ ನಿಮಗೆ ಯಾಕೆ ನಾನು ಇಷ್ಟ ಇಲ್ಲ ಅಂತ ಹೇಳ್ತಾ ಇರ್ತಾಳೆ. ನೀವು ಗೌರಿನ ಎಷ್ಟು ಇಷ್ಟಪಡ್ತೀರಾ ಅಂತ ನನಗೆ ಗೊತ್ತು, ಅವಳನ್ನ ಬಿಟ್ಟು ಬರಲ್ಲ ಅಂತ, ಅದಕ್ಕೆ ನಾನು ಈ ಪ್ಲ್ಯಾನ್ ಮಾಡಿದ್ದೀನಿ. ಹೊಟ್ಟೆಲಿ ಮಗು ಬೆಳೀತಿದೆ ಅನ್ನೋ ಕಾರಣಕ್ಕೆ ನೀವು ನನ್ನನ್ನು ಮದುವೆ ಹಾಕೋದ್ರಿ, ಇಲ್ಲ ಅಂತಂದರೆ ನನ್ನನ್ನು ಮದುವೆ ಆಗ್ತಿರ್ಲಿಲ್ಲ ಅಲ್ವಾ, ಬೇಕು ಅಂತ ಈ ಪ್ಲ್ಯಾನೆಲ್ಲ ಮಾಡಿದ್ದು, ಇನ್ಮೇಲೆ ನಾನು ಯಾವ ಥರ ಮಾಡ್ತೀನಿ ನೋಡಿ, ಆದಷ್ಟು ಬೇಗ ನಿಮ್ಮನ್ನು ನನ್ನೊಂದು ಮಾಡ್ಕೊಂಡೇ ಮಾಡ್ಕೋತೀನಿ ಅಂತ ಹೇಳ್ತಾ ಇರ್ತಾಳೆ. ನೋಡು ಶಂಕರ, ಈ ಕಡೆ ತೊಟ್ಲಲ್ಲಿ ಮಗು ಮಲಸಿ ಚೂಟಿದ್ದು ನಾನೇ, ನೀನು ಮದುವೆ ಆಗಂಗು ಮಾಡಿದ್ದು ನಾನೇ, ಹಾಗೆ ನಿಲ್ಸಂಗೆ ಮಾಡಿದ್ದು ನಾನೇ ಅಂತ ಹೇಳ್ಬಿಟ್ಟು ಮುತ್ಕೊಡ್ತಾ ಇರ್ತಾಳೆ. ಈ ಕಡೆ ಮಾತನ್ನೆಲ್ಲ ಕೇಳ್ಕೊಬಿಟ್ಟು ಪಂಕು ಶಾಕಾಗಿ ಹಾಗೆ ಗಂಗನ ನೋಡ್ತಾ ಇರ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತದೆ. ಈ ವಿಡಿಯೋ ಇಷ್ಟ ಆದರೆ ಪುಟ್ಟದೊಂದು ಲೈಕ್ ಮಾಡಿ ಫ್ರೆಂಡ್ಸ್, ಹಾಗೆ ಫಾಲೋ ಮಾಡಿ. Thank you.